ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮುರಳಿಯ ದಿನಾಂಕ 24/5/25. ಮಧುರ ಮಕ್ಕಳೇ, ಅಮೃತ ವೇಳೆ ತಮ್ಮ ಅನ್ಯ ಎಲ್ಲ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿ ಒಬ್ಬ ತಂದೆಯನ್ನು ಪ್ರೀತಿಯಲ್ಲಿ ನೆನಪು ಮಾಡಿ ತಂದೆಯ ಜೊತೆ ಮಧುರಾತಿ ಮಧುರ ಆತ್ಮಿಕ ವಾರ್ತಾಲಾಪ ಮಾಡಿ. ಪ್ರಶ್ನೆ ಆಗಿದೆ, ನೀವು ಮಕ್ಕಳು ಪ್ರತಿ ಮಾತಲ್ಲಿ ಅರ್ಥ ಇದೆ, ಅರ್ಥ ಸಹಿತ ಶಬ್ದ ಯಾರು ಮಾತಾಡ್ಲಿಕ್ಕೆ ಆಗ್ತದೆ? ಉತ್ತರ ಆಗಿದೆ, ಯಾರು ದೇಹಿ ಅಭಿಮಾನಿ ಇದ್ದರೆ ಅವರ ಪ್ರತಿ ಮಾತು ಅರ್ಥ ಸಹಿತವಾದ ಮಾತು ಆಗಲು ಸಾಧ್ಯವಾಗುವುದು. ತಂದೆ ನಿಮಗೆ ಸಂಗಮ ಯುಗದಲ್ಲಿ ಏನೆಲ್ಲವನ್ನು ಕಲಿಸ್ಕೊಡ್ತಾ ಇದ್ದಾರೆ ಅದು ಅರ್ಥ ಸಹಿತವಾಗಿದೆ. ದೇಹ ಅಭಿಮಾನದಲ್ಲಿ ಬಂದು ಮನುಷ್ಯರೇನೆಲ್ಲ ಮಾತಾಡ್ತಾರೆ ಅದೆಲ್ಲ ಅರ್ಥವಿಲ್ಲದ ಅನರ್ಥವಾಗಿದೆ. ಅದರಿಂದ ಯಾವುದೇ ಫಲ ಸಿಗಲು ಸಾಧ್ಯ ಇಲ್ಲ, ಲಾಭನೂ ಇರುವುದಿಲ್ಲ. ಮುರಳಿಯ ಗೀತೆ ಆಗಿದೆ, ನಯನಹೀನರಿಗೆ ದಾರಿಯನ್ನ ತೋರಿಸು ಪ್ರಭು. ಓಂ ಶಾಂತಿ. ಇದೆಲ್ಲ ಗೀತೆ ಇತ್ಯಾದಿಗಳು ಭಕ್ತಿ ಮಾರ್ಗದ್ದು. ನಿಮಗೋಸ್ಕರ ಗೀತೆಯ ಅವಶ್ಯಕತೆ ಇಲ್ಲ, ಯಾವುದೇ ಕಷ್ಟದ ಮಾತಿಲ್ಲ. ಭಕ್ತಿ ಮಾರ್ಗದಲ್ಲಿ ಕಷ್ಟಗಳ ಅನೇಕ ಇದ್ದವೆ. ಎಷ್ಟು ರೀತಿ ನೀತಿಗಳು ನಡೀತಾ ಇರ್ತವೆ. ಬ್ರಾಹ್ಮಣರಿಗೆ ತಿನ್ನಿಸೋದು, ಅದು ಮಾಡೋದು, ಇದು ಮಾಡೋದು, ತೀರ್ಥಯಾತ್ರೆಗಳು ಇತ್ಯಾದಿ ಬಹಳಷ್ಟು ಮಾಡ್ತಾ ಇರ್ತಾರೆ. ಇಲ್ಲಿ ಬಂದು ಎಲ್ಲ ಕಷ್ಟಗಳಿಂದ ಬಿಡುಗಡೆ ಹೊಂದುತ್ತೀರಿ. ಇದರಲ್ಲೇನೂ ಮಾಡುವಂಥದ್ದು ಇಲ್ಲ. ಭೌತಿಕವಾಗಿ ಶ್ರಮದ ಮಾತು, ಖರ್ಚು, ವಸ್ತುಗಳು ಏನೂ ಬೇಕಾಗಲ್ಲ ಅಂತಾರೆ ಬಾಬಾ. ಮುಖದಿಂದ ಶಿವ ಶಿವ ಎಂದನೂ ಹೇಳಬಾರ್ದು. ಇಲ್ಲಿ ಕಾಯ್ದೆ ಅನುಸಾರ ಅಲ್ಲ, ಇಲ್ಲಿ ಯಾವುದೇ ಫಲ ಸಿಗಲ್ಲ. ಭಕ್ತಿಯಲ್ಲಿ ಬಾಬಾ ಹೇಳ್ತಾರೆ, ಇಲ್ಲಿ ಒಳಗಡೆ ತಿಳ್ಕೊಳ್ಬೇಕು ಮನಸ್ಸಲ್ಲಿ ನಾನು ಆತ್ಮ ಆಗಿದ್ದೇನೆ, ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ. ಅಂತರ್ಮುಖಿಯಾಗಿ ತಂದೆ ನೆನಪು ಮಾಡಬೇಕು. ಆಗ ತಂದೆ ಪ್ರತಿಜ್ಞೆ ಮಾಡಿಸ್ತಾರೆ, ನಿಮ್ಮ ಎಲ್ಲ ಪಾಪಗಳು ನಾನು ನಾಶ ಮಾಡ್ತೇನೆ ಅಂತ ಬಾಬಾ ಪ್ರತಿಜ್ಞೆ ಮಾಡ್ತಾರೆ. ಒಂದು ವೇಳೆ ಅಂತರ್ಮುಖಿಯಾಗಿ ತಂದೆ ನೆನಪು ಮಾಡಿದ್ರೆ ಇದು ಯೋಗ ಅಗ್ನಿ, ಇದರಿಂದ ವಿಕರ್ಮ ವಿನಾಶ ಆಗುವುದು ಹಾಗೂ ನೀವು ವಾಪಸ್ ಮನೆಗೆ ಹೋಗ್ತೀರಿ. ಇತಿಹಾಸ ರಿಪೀಟ್ ಅಂದ್ರೆ ಡ್ರಾಮಾ ರಿಪೀಟ್. ಇದೆಲ್ಲ ನಿಮ್ಮ ಜೊತೆ ಜ್ಞಾನದ ಮಾತುಗಳು ಮಾತಾಡ್ಕೊಳ್ಳೋ ಯುಕ್ತಿ ಆಗಿದೆ. ನಿಮ್ಮ ಜೊತೆ ಆತ್ಮಿಕ ವಾರ್ತಾಲಾಪ ನೀವು ಮಾಡ್ಕೊಳ್ಳಿ. ತಂದೆ ಹೇಳ್ತಾರೆ, ನಾನು ಕಲ್ಪ ಕಲ್ಪ ನಿಮಗೆ ಈ ಯುಕ್ತಿಯನ್ನು ಬಂದು ತಿಳಿಸ್ಕೊಡ್ತೇನೆ, ಇದನ್ನು ತಿಳ್ಕೊಂಡಿರಿ. ನಿಧಾನ ನಿಧಾನ ಈ ವೃಕ್ಷ ವೃದ್ಧಿಯನ್ನ ಪಡಿತಾ ಹೋಗ್ತದೆ. ಮಾಯೆಯ ಬಿರುಗಾಳಿಗಳು ಈ ಸಮಯದಲ್ಲಿದೆ. ಯಾವಾಗ ನಾನು ಬಂದು ನೀವು ಮಕ್ಕಳಿಗೆ ಮಾಯೆಯ ಬಂಧನದಿಂದ ಬಿಡಿಸ್ತೇನೆ. ಸತ್ಯುಗದಲ್ಲಿ ಯಾವುದೇ ಬಂಧನ ಇರಲ್ಲ. ಇಲ್ಲಿ ಪುರುಷೋತ್ತಮ ಯುಗನೂ ಈಗ ನೀವು ಅರ್ಥ ಸಹಿತ ನಿಮ್ಮ ಬುದ್ಧಿಯಲ್ಲಿದೆ. ಪುರುಷೋತ್ತಮ ಯುಗ ಅನ್ನೋದು ಅರ್ಥ ಸಹಿತ ನಿಮ್ಮ ಬುದ್ಧಿಯಲ್ಲಿದೆ. ಇಲ್ಲಿ ಪ್ರತಿ ಮಾತು ಅರ್ಥ ಸಹಿತನೇ ಇದೆ. ದೇಹಿ ಅಭಿಮಾನಿ ಯಾವ ಮಾತು ಮಾತಾಡ್ತಾರೆ ಅದು ದೇಹ ಅಭಿಮಾನದಲ್ಲಿದ್ದು ಯಾವ ಮಾತು ಮಾತಾಡ್ತಾರೆ ಅದು ಅನರ್ಥ. ದೇಹಿ ಅಭಿಮಾನಿ ಆಗಿ ಯಾರು ಏನು ಮಾತಾಡ್ತಾರೆ ಅದು ಅರ್ಥ ಸಹಿತ. ಇದರಲ್ಲಿ ಫಲ ಸಿಗೋದು. ಈಗ ಭಕ್ತಿ ಮಾರ್ಗದಲ್ಲಿ ಎಷ್ಟು ಡಿಫಿಕಲ್ಟಿ, ಕಠಿಣತೆ ಇದೆ ತಿಳ್ಕೊಳ್ತಾರೆ. ತೀರ್ಥಯಾತ್ರೆ ಮಾಡೋದು, ಇದು ಮಾಡೋದು, ಅದು ಮಾಡೋದು, ಇದೆಲ್ಲ ಭಕ್ತಿಯದ್ದೆಲ್ಲ ಕಳೆದು ಹೋಗಿ ಭಕ್ತಿಯ ಅನೇಕ ಮಾರ್ಗಗಳು. ಆದ್ರೆ ಮಕ್ಕಳಿಗೀಗ ಅರ್ಥ ಆಗಿದೆ, ವಾಪಸ್ ಈ ಮಾರ್ಗದಿಂದ ಯಾರು ಮನೆಗೆ ಹೋಗ್ಲಿಕ್ಕಾಗಲ್ಲ. ಮೊದಲನೇ ನಂಬರಲ್ಲಿ ವಿಶ್ವದ ಮಾಲೀಕ ಲಕ್ಷ್ಮೀ ನಾರಾಯಣ ಇದ್ರು, ಅವರೇ 84 ಜನ್ಮ ಪಡೆಯೋರು ಅಂತ ಇಲ್ಲಿ ಹೇಳ್ತಾರೆ ಬಾಬಾ. ಮತ್ತೆ ಬೇರೆ ಯಾರು ಈ ಜನನ ಮರಣದಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಚಕ್ರದಲ್ಲಿ ಬರ್ತಾರೆ ಅಂದ್ರೆ ಕೃಷ್ಣನಿಗೂ ಹೇಗೆ ಹೇಳಿದ್ದಾರೆ, ಆ ಸದಾ ಸದಾ ಕಾಯಂ ಇರ್ತಾರೆ. ಕೃಷ್ಣನು ಜನನ ಮರಣ ಚಕ್ರದಲ್ಲಿ ಬರ್ತಾರೆ. ಕೃಷ್ಣನ ನಾಮರೂಪ ನಡೀತಾ ಬಂದಿದೆ ಭಿನ್ನ ಭಿನ್ನ ಜನ್ಮದಲ್ಲಿ. ಬಾಕಿ ಆತ್ಮ ಅಂತೂ ಒಂದಲ್ಲ ಒಂದು ನಾಮರೂಪದಲ್ಲಿ ಜನ್ಮಗಳು ಪಡೀತಾರೆ. ಇದೆಲ್ಲ ಮಾತು ಮಕ್ಕಳಿಗೆ ತಂದೆ ಬಂದು ತಿಳಿಸ್ಕೊಡ್ತಾರೆ. ಇದು ಶಿಕ್ಷಣ ಆಗಿದೆ. ವಿದ್ಯಾರ್ಥಿ ಜೀವನದಲ್ಲಿ ಗಮನ ಕೊಡಬೇಕು. ಪ್ರತಿನಿತ್ಯ ಸಮಯ ನಿರ್ದಿಷ್ಟ ಮಾಡಿ ತಮ್ಮ ಚಾರ್ಟ್ ಬರೀಬೇಕು. ವ್ಯಾಪಾರಿ ಜನಗಳು ಬಹಳ ಬಂಧನ ಇರ್ತದೆ. ನೌಕರಿ ಮಾಡುವಂಥವರಿಗೆ ಬಂಧನ ಅಷ್ಟಿರಲ್ಲ. ಅಲ್ಲಿ ತಮ್ಮ ಕೆಲಸ ಪೂರ್ಣ ಆಯಿತು, ಮುಗಿದೋಯ್ತು ಗೌರ್ಮೆಂಟ್ ನೌಕರಿ ಮಾಡೋರ್ಗೆ. ವ್ಯಾಪಾರಿಗಳ ಹತ್ರ ಅಂತೂ ಕೆಲವೊಮ್ಮೆ ಗ್ರಾಹಕರು ಬರ್ತಾರೆ ಅಂದ್ರೆ ಸಪ್ಲೈ ಮಾಡ್ಬೇಕಾಗ್ತದೆ. ಬುದ್ಧಿಯೋಗ ಹೊರಗಡೆ ಹೋಗ್ತದೆ. ಅದಕ್ಕೆ ಪ್ರಯತ್ನ ಮಾಡಿ ಸಮಯ ತೆಗಿಬೇಕಾಗಿದೆ. ಅಮೃತ ವೇಳೆ ಸಮಯ ಬಹಳ ಉತ್ತಮ ಇರ್ತದೆ. ಆ ಸಮಯದಲ್ಲಿ ಹೊರಗಿನ ವಿಚಾರಗಳೆಲ್ಲ ಸಮಾಪ್ತಿ ಮಾಡಬೇಕು. ಯಾವುದೇ ವಿಚಾರ ಬರಬಾರದು. ತಂದೆಯ ನೆನಪಿನಲ್ಲಿರ್ಬೇಕು, ತಂದೆಯ ಮಹಿಮೆಯಲ್ಲಿ ಬರಿಬೇಕು. ಬಾಬಾ ಜ್ಞಾನಸಾಗರ ಪತೀತ ಪಾವನ. ಬಾಬಾ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾ ಇದ್ದಾರೆ. ಅವರ ಶ್ರೀಮತ್ ಅನುಸಾರ ನಡಿಬೇಕು. ಅತ್ಯಂತ ಉತ್ತಮ ಮತ ಸಿಗೋದು ಮನ್ಮನಾಭವ. ಬೇರೆ ಯಾವುದೇ ಮಾತು ವ್ಯರ್ಥ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕಲ್ಪ ಕಲ್ಪ ಇಲ್ಲಿ ಮತ ಸಿಗೋದು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗೋದಕ್ಕೆ ತಂದೆ ಇಷ್ಟೇ ಹೇಳ್ತಾರೆ, ನಿರಂತರ ನನ್ನನ್ನು ನೆನಪು ಮಾಡಿ. ಬಾಬಾ ಹೇಳ್ತಾರೆ, ಇದಕ್ಕೆ ವಶೀಕರಣ ಮಂತ್ರ ಅರ್ಥ ಸಹಿತ ನೆನಪು ಮಾಡೋದ್ರಿಂದ ಖುಷಿ ಸಿಗೋದು. ಮನ್ಮನಾಭವ ವಶೀಕರಣ ಮಂತ್ರ. ತಂದೆ ಹೇಳ್ತಾರೆ, ಅವ್ಯಭಿಚಾರಿ ನೆನಪಿರ್ಬೇಕು. ಹೇಗೆ ಭಕ್ತಿಯಲ್ಲಿ ಒಬ್ಬ ಶಿವನ ಪೂಜೆ ಅವ್ಯಭಿಚಾರಿ, ನಂತರ ವ್ಯಭಿಚಾರಿ ಆಗೋದ್ರಿಂದ ಅನೇಕರ ಭಕ್ತಿ ಮಾಡ್ತಾರೆ. ಮೊದಲಿತ್ತು ಅದ್ವೈತ ಭಕ್ತಿ, ಒಂದೇ ಭಕ್ತಿ ಏಕದೇವೋಪಾಸನೆ ಇತ್ತು. ಜ್ಞಾನ ಒಬ್ಬ ಪರಮಾತ್ಮನೇ ಇಲ್ಲಿ ಹೇಳ್ತಾ ಇರೋದು. ನೀವು ಮಕ್ಕಳು ಯಾರ ಭಕ್ತಿ ಮಾಡ್ತಿದ್ರೆ ಅವರು ಸ್ವಯಂ ನಿಮ್ಗಿಲ್ಲಿ ಜ್ಞಾನ ತಿಳಿಸ್ಕೊಡ್ತಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ಈಗ ನಾನು ಬಂದಿದ್ದೇನೆ, ಈ ಭಕ್ತಿ ಮಾರ್ಗ ಈಗ ಪೂರ್ಣ ಆಗ್ತಾ ಬಂತು. ನೀವೇ ಮೊದಲು ಮೊದಲು ಒಬ್ಬ ಶಿವಬಾಬನ ಮಂದಿರವನ್ನ ಮಾಡಿದ್ರಿ. ಆ ಸಮಯದಲ್ಲಿ ನೀವು ಅವ್ಯಭಿಚಾರಿ ಭಕ್ತರಿದ್ರಿ, ಅದಕ್ಕೆ ಬಹಳ ಸುಖಿ ಇದ್ರಿ ಆಗ. ಮತ್ತೆ ವ್ಯಭಿಚಾರಿ ಭಕ್ತಿ ಆಗೋದ್ರಿಂದ ದ್ವೈ ಅಂದ್ರೆ ಕವಲೊಡಿತಾ ಬಂತು, ವಿಭಿನ್ನತೆ ಬಂತು, ಅನೇಕ ಭಕ್ತಿ ಮಾರ್ಗಗಳು. ಆಗ ಸ್ವಲ್ಪ ದುಃಖ ಪ್ರಾರಂಭ ಆಯಿತು. ಒಬ್ಬ ತಂದೆ ಅಂತೂ ಸರ್ವರಿಗೂ ಸುಖ ಕೊಡೋರಾಗಿದ್ದಾರಲ್ವಾ. ತಂದೆ ಹೇಳ್ತಾರೆ, ನಾನು ಬಂದು ನೀವು ಮಕ್ಕಳಿಗೆ ಮಂತ್ರ ಕೊಡ್ತೇನೆ. ಮಂತ್ರನು ಒಂದೇ ಬಾಬಾ ಹೇಳೋದು, ಅನೇಕ ವಿಧನೂ ಅಲ್ಲ. ಇಲ್ಲಿ ದೇಹದಾರಿ ಯಾರು ಇಲ್ಲ ಹೇಳ್ಕೊಡೋರು. ಇಲ್ಲಿ ನೀವು ಬಂದಿರೋದೇ ಬಾಪ್ದಾದಾರವರ ಬಳಿ. ಶಿವಬಾಬೋರ್ಗಿಂತ ಶ್ರೇಷ್ಠ ಯಾರು ಇಲ್ಲ. ನೆನಪುನು ಎಲ್ಲರೂ ಅವರನ್ನೇ ಮಾಡೋದು. ಭಾರತ ಸ್ವರ್ಗ ಇತ್ತು, ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು. ಅದನ್ನು ಆ ರೀತಿ ಯಾರು ಮಾಡಿದ್ದಾರೆ? ಯಾರ್ದು ನೀವು ಈಗ ಪುನಃ ಪೂಜೆ ಮಾಡ್ತಿದ್ರೆ? ಯಾರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ಲ ಮಹಾಲಕ್ಷ್ಮಿ ಯಾರು ಅನ್ನೋದು. ಮಹಾಲಕ್ಷ್ಮಿ ಎದರಲ್ಲಿ, ಮಹಾಲಕ್ಷ್ಮಿದು ಹಿಂದಿನ ಜನ್ಮ ಯಾವ್ದಾಗಿತ್ತು? ನೀವು ಮಕ್ಕಳೀಗ ತಿಳ್ಕೊಂಡಿರಿ ಅವರು ಜಗದಂಬ. ನೀವೆಲ್ಲ ಮಾತೆಯರು, ಒಂದೇ ಮಾತರಮ. ಇಡೀ ಜಗತ್ತಿನ ಮೇಲೆ ನೀವು ನಿಮ್ಮ ನಿಮ್ಮ ಅಧಿಕಾರವನ್ನ ಸಂಪಾದನೆ ಮಾಡ್ತೀರಿ. ಭಾರತ ಮಾತಾ ಅಂತ ಒಬ್ಬರದು ಹೆಸರಲ್ಲ, ನೀವೆಲ್ಲ ಶಿವನಿಂದ ಶಕ್ತಿಯನ್ನ ಪಡೆದು ಯೋಗ ಬಲದಿಂದ ಶಕ್ತಿ ಪಡೆಯೋದ್ರಲ್ಲಿ ಮಾಯೆ ಇಂಟರ್ಫಿಯರ್ ಮಾಡ್ತದೆ, ಮಾಯೆ ಮಧ್ಯಸ್ಥಿಕೆ ಮಾಡ್ತದೆ. ಯುದ್ಧದಲ್ಲಿ ಯಾವುದೇ ಸಂಕಷ್ಟ ಬಂತು ಅಂದ್ರೆ ಸಾಹಸಿಗಳಾಗಿ ಹೋರಾಡ್ಬೇಕಾಗ್ತದೆ. ಈ ತರ ಎಲ್ಲ ಬೇರೆಯವರು ಏನಾದ್ರೂ ಸಂಕಟ ಹಾಕಿದ್ರು ನೀವು ಸಿಕ್ಕಾಕೊಂಡ್ರಿ ಅಲ್ಲ, ಇಲ್ಲಿರೋದು ಮಾಯೆ ಜೊತೆ ಯುದ್ಧ, ಬಾಕಿ ಕೌರವ ಪಾಂಡವರ ಯುದ್ಧ ಅಂತ ಅಲ್ಲ, ಅವ್ರದಂತೂ ಪರಸ್ಪರ ಯುದ್ಧ. ಮನುಷ್ಯರು ಯಾವಾಗ ಹೊಡೆದಾಡ್ತಾರೆ ಅಂದ್ರೆ ಒಬ್ಬರು ಮತ್ತೊಬ್ಬರ ಜೊತೆ ಬಾಬಾ ಹೇಳ್ತಾರೆ, ಒಂದು ಗಜ ಅಂತ ಆ ಕಾಲದಲ್ಲಿತ್ತು, ಒಂದು ಫೀಟ್ ಜಮೀನಿಗೋಸ್ಕರ ತಲೆ ಕತ್ತರಿಸ್ಬಿಡ್ತಾರೆ, ಅಂದ್ರೆ ಹಿಂಸೆ ಮಾಡ್ತಾರೆ. ತಂದೆ ಬಂದು ಹೇಳ್ತಾರೆ, ಇದೆಲ್ಲ ಡ್ರಾಮಾದಲ್ಲಿ ಸಂಭವಿಸೋದೆ ಕಲಿಯುಗ ಅಂತ್ಯದಲ್ಲಿ ರಾಮರಾಜ್ಯ ರಾವಣ ರಾಜ್ಯ. ಈಗ ನೀವು ಮಕ್ಕಳಿಗೆ ಜ್ಞಾನ ಇದೆ, ನಾವು ರಾಮರಾಜ್ಯದಲ್ಲಿ ಹೋಗ್ತೇವೆ, ಅಲ್ಲಿ ಅಪಾರ ಸುಖ ಇರ್ತದೆ, ಅದರ ಹೆಸರೇ ಸುಖಧಾಮ, ಅಲ್ಲಿ ದುಃಖದ ಕುರುಹು ಚಿಹ್ನೆನೂ ಇರಲ್ಲ. ಯಾವಾಗ ತಂದೆ ಬರ್ತಾರೆ ಇಂಥ ರಾಜ್ಯ ಕೊಡೋದಕ್ಕೆ ಮಕ್ಕಳು ಎಷ್ಟೊಂದು ಪುರುಷಾರ್ಥ ಮಾಡ್ಬೇಕು. ಗಳಿಗೆ ಗಳಿಗೆಗೂ ಬಾಬಾ ಹೇಳ್ತಾರೆ, ಮಕ್ಕಳೇ ಸುಸ್ತಾಗಬೇಡಿ, ನಿರುತ್ಸಾಹಿ ಆಗ್ಬೇಡಿ, ಶಿವಬಾಬುರ್ ನೆನಪು ಮಾಡ್ತಾ ಹೋಗಿ. ಅವರು ಬಿಂದು ಆಗಿದ್ದಾರೆ, ನಾವು ಆತ್ಮನೋ ಬಿಂದು. ಇಲ್ಲಿ ಪಾರ್ಟ್ ಮಾಡ್ಲಿಕ್ಕೆ ಬಂದಿದ್ದೇವೆ, ಈಗ ಪಾರ್ಟ್ ಪೂರ್ಣ ಆಗ್ತಾ ಬಂತು. ಈಗ ತಂದೆ ಹೇಳ್ತಾರೆ, ನನ್ನ ನೆನಪು ಮಾಡಿದ್ರೆ ವಿಕರ್ಮ ವಿನಾಶ ಆಗ್ತದೆ. ವಿಕರ್ಮ ಆತ್ಮದ ಮೇಲೇನೆ ಹತ್ಕೊಂಡಿರೋದು, ಶರೀರ ಅಂತೂ ಇಲ್ಲಿ ವಿನಾಶ ಆಗೋದು. ಎಷ್ಟೋ ಮನುಷ್ಯರು ಯಾವುದೇ ಪಾಪ ಮಾಡ್ತಾರೆ ಅಂದ್ರೆ ತಮ್ಮ ಶರೀರ ಅಂತೂ ವಿನಾಶ ಆಗೋಗ್ತದೆ, ಆದ್ರೆ ಇದರಿಂದ ಯಾವುದೇ ಪಾಪ ಅಂತೂ ನಾಶ ಆಗಲ್ಲ. ಶರೀರ ಮಾಡಿದ್ದು ಶರೀರ ಹೋಯ್ತು ಅಂದ್ರೆ ಪಾಪ ಹೋಯ್ತು ಅಂತ ಅಲ್ಲ, ಪಾಪಾತ್ಮ ಅಂತ ಹೇಳಿದ್ದಾರೆ. ಅಂದ್ರೆ ಕರ್ಮ ಮಾಡಿದ್ದು ಆತ್ಮ. ಸಾಧು ಸಂತ ಇತ್ಯಾದಿ ಹೇಳ್ತಾರೆ ಆತ್ಮ ನಿರ್ಲೇಪ, ಆತ್ಮನೇ ಪರಮಾತ್ಮ, ಅದಕ್ಕೆ ಏನು ಪಾಪ ಹತ್ಕೊಳ್ಳಲ್ಲ, ಈ ತರ ಅನೇಕ ಮತಗಳು ಹೇಳ್ತಾರೆ. ಅದು ರಾಂಗ್. ಈಗ ನಿಮ್ಗೆ ಒಂದೇ ಶ್ರೀಮತ ಸಿಕ್ಕಿದೆ, ತಂದೆ ನಿಮ್ಗೆ ಇಲ್ಲಿ ಜ್ಞಾನದ ಮೂರನೇ ನೇತ್ರ ಕೊಟ್ಟಿದ್ದಾರೆ. ಆತ್ಮನೇ ಎಲ್ಲವನ್ನ ತಿಳ್ಕೊಳ್ತದೆ. ಮೊದಲು ಈಶ್ವರನ ಬಗ್ಗೆ ಏನೂ ಗೊತ್ತಿದ್ದಿಲ್ಲ. ಸೃಷ್ಟಿ ಚಕ್ರ ಹೇಗೆ ಪುನರಾವರ್ತನೆ ಆಗ್ತದೆ, ಆತ್ಮ ಎಷ್ಟು ಸೂಕ್ಷ್ಮ ಇದೆ. ಮೊದಲು ಮೊದಲು ಆತ್ಮದ ಅನುಭೂತಿಯನ್ನು ಮಾಡಿಸ್ತಾರೆ. ಆತ್ಮ ಬಹಳ ಸೂಕ್ಷ್ಮ ಇದೆ, ಅದರ ಸಾಕ್ಷಾತ್ಕಾರ ಆಗ್ತದೆ. ಇದೆಲ್ಲ ಭಕ್ತಿ ಮಾರ್ಗದ ಮಾತು, ಜ್ಞಾನದ ಮಾತು. ತಂದೆಯೇ ಬಂದು ತಿಳಿಸ್ಕೊಡ್ತಾರೆ. ಭ್ರುಕುಟಿಯ ಮಧ್ಯದಲ್ಲಿ ಬಂದು ಕುತ್ಕೊಳ್ತದೆ ಶಿವಬಾಬಾವರ ಆತ್ಮ ಬ್ರಹ್ಮನ ಬಾಜು ಪಕ್ಕದಲ್ಲಿ. ಆಗ ತಕ್ಷಣ.
ಅರ್ಥ ಆಗ್ಬಿಡುತ್ತದೆ. ಇದೆಲ್ಲ ಹೊಸ ಮಾತು ತಂದೆಯೇ ಬಂದು ತಿಳಿಸ್ತಾ ಇದ್ದಾರೆ. ಇಲ್ಲಿ ಪಕ್ಕ ಇದು ನೆನಪಿಟ್ಕೊಳ್ಬೇಕು, ಮರಿಬಾರ್ದು. ತಂದೆಯನ್ನು ಎಷ್ಟು ನೆನಪು ಮಾಡ್ತೀರಿ ಅಷ್ಟು ವಿಕರ್ಮ ವಿನಾಶ ಆಗೋದು. ವಿಕರ್ಮ ವಿನಾಶ ಆಗೋದ್ರ ಮೇಲೇನೆ ಆಧಾರ ಆಗಿರೋದು ನಿಮ್ಮ ಭವಿಷ್ಯ. ನೀವು ಮಕ್ಕಳ ಜೊತೆ ಜೊತೆ ಭಾರತ ಖಂಡ ಅತ್ಯಂತ ಸೌಭಾಗ್ಯಶಾಲಿ, ಇದರಷ್ಟು ಸೌಭಾಗ್ಯಶಾಲಿ ಅನ್ಯ ಯಾವ ಖಂಡನೂ ಇಲ್ಲ. ಇಲ್ಲಿ ತಂದೆ ಬರ್ತಾರೆ. ಭಾರತನೇ ಹೆವೆನ್, ಸ್ವರ್ಗ ಇತ್ತು, ಅದಕ್ಕೆ ಗಾರ್ಡನ್ ಆಫ್ ಅಲ್ಲ ಅಂತಾರೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ತಂದೆ ಪುನಃ ಭಾರತವನ್ನ ಹೂಗಳ ಹೂದೋಟ ಮಾಡ್ತಿದ್ದಾರೆ. ನಾವು ಶಿಕ್ಷಣ ಅಭ್ಯಾಸ ಮಾಡ್ತೇವೆ, ಅಲ್ಲಿ ಹೋಗ್ಲಿಕ್ಕೆ, ಹೂದೋಟಕ್ಕೆ ಹೋಗ್ಲಿಕ್ಕೆ ಸಾಕ್ಷಾತ್ಕಾರನೂ ಮಾಡ್ತಾರೆ. ಸತ್ಯುಗದ ಇದು ತಿಳ್ಕೊಂಡರೆ ಮಹಾಭಾರತ ಯುದ್ಧ ಇದು ಅಂತಿಮ ವಿನಾಶ. ಮತ್ತೆ ಇಂಥ ಯುದ್ಧ ಮತ್ತೆಂದೂ ಆಗಲ್ಲ ಕಲ್ಪದಲ್ಲಿ ಒಮ್ಮೆ. ನೀವು ಮಕ್ಕಳಿಗಿದು ಹೊಸ ಜಗತ್ತು ಅವಶ್ಯ ಬೇಕು. ಪತೀತ ಜಗತ್ತಾಗಿತ್ತಲ್ವ, ಭಾರತ ಸ್ವರ್ಗ ಇತ್ತು, ಹೊಸದಿತ್ತು. ಈಗ 5000 ವರ್ಷಗಳು ಕಳೆದೋಯ್ತು. ಲಕ್ಷಾಂತರ ವರ್ಷದ ಮಾತಲ್ಲ. ಲಕ್ಷಾಂತರ ವರ್ಷ ಇತ್ತು ಅಂದ್ರೆ ಮನುಷ್ಯರ ಎಣಿಕೆ ಮಾಡಕ್ಕಾಗಲ್ಲ. ಈಗ ಯಾರ ಬುದ್ಧಿಯಲ್ಲಿ ಈ ಮಾತಿಲ್ಲ. ಇಷ್ಟೊಂದು ಹೇಗಾಗ್ಲಿಕ್ಕೆ ಸಾಧ್ಯಪ್ಪ? ಒಂದೊಂದು ಯುಗ ಲಕ್ಷಾಂತರ ವರ್ಷ ಅಂದ್ರೆ ಸೃಷ್ಟಿ ಚಕ್ರ ಹಿಸ್ಟ್ರಿನೇ ಗೊತ್ತಾಗಲ್ಲ. ಅದ್ ಇಷ್ಟು ಪಾಪ್ಯುಲೇಷನ್ ಇವಾಗೆ ಜಾಸ್ತಿ, ಇನ್ನೆಷ್ಟಾಗ್ಬೋದು ಎಣಿಕೆ ಮಾಡಕ್ಕಾಗಲ್ಲ. ಈಗ ನಿಮ್ಗೆ ಅರ್ಥ ಆಗಿದೆ, ಇಂದಿನಿಂದ 5000 ವರ್ಷ ಮೊದಲು ನಾವು ವಿಶ್ವದ ಮೇಲೆ ರಾಜ್ಯ ಮಾಡ್ತಿದ್ವಿ, ಅನ್ಯ ಖಂಡ ಇದ್ದಿಲ್ಲ. ಅವರು ಬರೋದೇ ನಂತರದಲ್ಲಿ. ನೀವು ಮಕ್ಕಳ ಬುದ್ಧಿಯಲ್ಲಿ ಇದೆಲ್ಲ ಜ್ಞಾನ ಮಾತಿದೆ, ಬೇರೆ ಯಾರ ಬುದ್ಧಿಯಲ್ಲಿ ಇಷ್ಟೊಂದು ಇಲ್ಲ. ಸ್ವಲ್ಪ ಇಶಾರ ಕೊಟ್ರೆ, ಸೂಚನೆ ಕೊಟ್ರೆ ಅರ್ಥ ಆಗೋಗ್ಬಿಡುತ್ತದೆ. ಸ್ವಲ್ಪ ಹೇಳಿದ್ರೆ ಅರ್ಥ ಆಗ್ಬಿಡುತ್ತೆ, ಅಷ್ಟು ಸಹಜ ಜ್ಞಾನ. ಮಾತಂತೂ ಸರಿ ಇದೆ. ನಮ್ಮ ಮೊದಲು ಅವಶ್ಯ ಒಂದೇ ಧರ್ಮ ಇತ್ತು, ಈಗ ನೀವು ತಿಳಿಸಬಹುದು ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಅದೀಗ ಪ್ರಾಯಲೋಪ ಆಗಿದೆ. ಯಾರು ತಮ್ಮನ್ನು ದೇವತಾ ಧರ್ಮದವರು ಅಂತ ಹೇಳ್ಕೊಳ್ಳಲ್ಲ, ಅರ್ಥ ಮಾಡ್ಕೊಳ್ಳಲ್ಲ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದಲ್ಲಿದ್ವಿ, ಮತ್ತೆ ಆ ಧರ್ಮ ಎಲ್ಲಿ ಹೋಯ್ತು, ಹಿಂದೂ ಧರ್ಮ ಎಲ್ಲಿಂದ ಬಂತು? ಯಾರಿಗೂ ಇದೆಲ್ಲ ಮಾತಲ್ಲಿ ಚಿಂತನೆ ನಡೆಯಲ್ಲ. ನೀವು ಮಕ್ಕಳು ಈಗ ತಿಳಿಸ್ಬೋದು, ತಂದೆ ಅಂತೂ ಜ್ಞಾನಸಾಗರ, ಜ್ಞಾನದ ಅಥಾರಿಟಿ ಶಕ್ತಿ ಅಂದ್ರೆ ಅವಶ್ಯ ಬಂದು ಜ್ಞಾನ ಹೇಳ್ತಾರಲ್ವ, ಜ್ಞಾನದಿಂದ ಸದ್ಗತಿ ಆಗ್ತದೆ. ಇದರಲ್ಲಿ ಗಾಳಿ ಮಾತು, ಪ್ರೇರಣೆಯ ಮಾತಲ್ಲ. ತಂದೆ ಹೇಳ್ತಾರೆ, ಹೇಗೆ ಈಗ ಬಂದಿದ್ದೇನೆ ಹಾಗೆ ಕಲ್ಪ ಕಲ್ಪ ಬರ್ತೇನೆ, ಕಲ್ಪ ನಂತರ ಬಂದು ಪುನಃ ನೀವು ಮಕ್ಕಳಿಗೆ ನಾನು ಸಿಗ್ತೇನೆ. ನೀವು ಈ ರೀತಿ ಸೃಷ್ಟಿ ಚಕ್ರದಲ್ಲಿ ಸುತ್ತುತ್ತಾ ಬರ್ತೀರಿ, ರಾಜ್ಯ ಪಡಿತೀರಿ, ಪುನಃ ಕಳ್ಕೊಳ್ತೀರಿ. ಇದು ಬೇಹದ್ದಿನ ನಾಟಕ. ನೀವೀಗ ಆಕ್ಟರ್ಸ್ ಆಗಿರಿ, ಆತ್ಮ ಆಕ್ಟರ್ ಆಗಿ ಇದರ ರಚಯಿತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿ, ಕ್ರಿಯೇಟರ್, ಡೈರೆಕ್ಟರ್, ಮುಖ್ಯ ಆಕ್ಟರ್ನ ಅರಿಯದೇ ಇದ್ರೆ ಏನು ಉಪಯೋಗಕ್ಕೆ? ನೀವು ಮಕ್ಕಳೀಗ ತಿಳ್ಕೊಂಡಿರಿ ಹೇಗೆ ಆತ್ಮ ಶರೀರ ಧಾರಣೆ ಮಾಡ್ಕೊಳ್ತದೆ, ಹಾಗೆ ಪಾರ್ಟ್ ಮಾಡ್ತಾ ಬರ್ತದೆ. ಈಗ ಪುನಃ ವಾಪಸ್ ಮನೆಗೆ ಹೋಗ್ಬೇಕು, ಈ ಹಳೆಯ ಜಗತ್ತಿನ ಅಂತ್ಯವಾಗಲಿದೆ. ಇದೆಲ್ಲ ಎಷ್ಟು ಸಹಜ ಮಾತಾಗಿದೆ. ನೀವು ಮಕ್ಕಳೇ ಈಗ ತಿಳ್ಕೊಂಡಿರಿ, ತಂದೆ ಹೇಗೆ ಗುಪ್ತವಾಗಿ ಬ್ರಹ್ಮನ ಭ್ರುಕುಟಿಯಲ್ಲಿ ಗುಪ್ತವಾಗಿ ಕುತ್ಕೊಂಡಾರೆ, ಸ್ಥೂಲ ಕಾಣಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಒಂದು ಖಡ್ಗ ಇಡುವಂಥದ್ದು ಇರ್ತದಲ್ವಾ, ಅದ್ರೊಳಗೆ ಖಡ್ಗ ಇರ್ತದೆ, ಗೊತ್ತೇ ಆಗಲ್ಲ. ಹಾಗೆ ನೋಡ್ಲಾಗಿದೆ, ತಿಳ್ಕೊಳ್ಳಾಗಿದೆ, ಮಾತಂತೂ ಒಂದೇ. ಆತ್ಮನು ಹಾಗೆ ಶರೀರ ಭ್ರುಕುಟಿಯಲ್ಲಿ ಗುಪ್ತವಾಗಿ ಕುತ್ಕೊಳ್ತದೆ. ಆತ್ಮ ನೋಡಬಹುದು, ಆದ್ರೆ ಇದರಿಂದ ಏನೂ ಲಾಭ ಇಲ್ಲ. ಸಣ್ಣ ಚುಕ್ಕಿ ಜ್ಯೋತಿ, ಕೆಲವ್ರಿಗಂತೂ ಏನೂ ಅರ್ಥ ಆಗಲ್ಲ. 9 ಪ್ರಕಾರದ್ದು ಭಕ್ತಿ, ಅದರಿಂದ ಬಹಳ ಸಾಕ್ಷಾತ್ಕಾರ ಆಗ್ತದೆ. ಮೊದಲು ನೀವು ಮಕ್ಕಳು ಎಷ್ಟು ಸಾಕ್ಷಾತ್ಕಾರ, ಯಜ್ಞ ಆದಿಯಲ್ಲಿ ಮಕ್ಕಳಿಗೆ ಸ್ವರ್ಗದ್ದು ಇತ್ಯಾದಿ ಸಾಕ್ಷಾತ್ಕಾರ ಆಗಿತ್ತು. ಬಹಳ ಪ್ರೋಗ್ರಾಮ್, ಬಹಳ ಸಂದೇಶಗಳು ಬರ್ತಿತ್ತು. ಸಾಕ್ಷಾತ್ಕಾರದಲ್ಲಿ ಸಂದೇಶಿಗಳು ಸಂದೇಶ ತರ್ತಿದ್ರು. ಕೊನೆಯಲ್ಲಿ ಅದೆಲ್ಲ ಆಟ ಪಾಠ ಪುನಃ ನೀವು ನೋಡ್ತೀರಿ. ಈಗಂತೂ ತಂದೆ ಹೇಳ್ತಾರೆ, ಶಿಕ್ಷಣ ಓದಿ ಬುದ್ಧಿವಂತರಾಗಿ. ಒಂದು ವೇಳೆ ಇಲ್ಲ ಓದಲ್ಲ ಅಂದ್ರೆ ಮತ್ತೆ ರಿಸಲ್ಟ್ ಬರ್ತದೆ, ಆಗ ತಲೆ ತಗ್ಗಿಸ್ಬೇಕಾಗ್ತದೆ. ಮತ್ತು ತಿಳ್ಕೊಳ್ಬೋದು ನಾವೆಷ್ಟು ಸಮಯ ವೇಸ್ಟ್ ಮಾಡಿದ್ದೇವೆ, ಎಷ್ಟೆಷ್ಟು ತಂದೆ ನೆನಪಲ್ಲಿರ್ತೀರಿ. ನೆನಪಿನ ಬಲದಿಂದ ಪಾಪ ನಾಶ ಆಗ್ತಾ ಹೋಗ್ತದೆ. ಎಷ್ಟು ತಂದೆಯ ನೆನಪಲ್ಲಿರ್ತೀರಿ ಅಷ್ಟು ಖುಷಿಯ ನಶೆ ಏರ್ತದೆ. ಮನುಷ್ಯರಿಗಿದು ಗೊತ್ತೇ ಇಲ್ಲ, ಭಗವಂತನನ್ನು ಯಾಕೆ ನೆನಪು ಮಾಡ್ಲಾಗ್ತದೆ. ಹೇಳ್ತಾರೆ ನೀವು ಮಾತ್ಪಿತಾ, ಅರ್ಥ ಗೊತ್ತೇ ಇಲ್ಲ. ಈಗ ನೀವು ತಿಳ್ಕೊಂಡಿರಿ, ಶಿವನ ಚಿತ್ರದ ಮೇಲೂ ತಿಳಿಸ್ಬೋದು. ಇದು ಇಲ್ಲಿ ಜ್ಞಾನಸಾಗರ, ಪತೀತ ಪಾವನ, ಅವರನ್ನು ನೆನಪು ಮಾಡ್ಬೇಕು. ಇವತ್ತು ಮುರಳಿಯಲ್ಲಿ ಬಾಬಾ ಇವೆರಡು ಮಹಿಮೆ ವಿಶೇಷ ಬಾರಿ ಬಾರಿ ಹೇಳರೆ, ಮಕ್ಕಳಿಗೆ ಗೊತ್ತಿದೆ. ಅದೇ ತಂದೆ ಇಲ್ಲಿ ಬಂದರೆ ಅಪಾರ ಸುಖದ ದಾರಿ ತೋರಿಸ್ಲಿಕ್ಕೆ ಇದು ಶಿಕ್ಷಣ ಆಗಿದೆ. ಇದರಲ್ಲಿ ಎಷ್ಟು ಪುರುಷಾರ್ಥ ಮಾಡ್ತೀರಿ ಅಷ್ಟು ಶ್ರೇಷ್ಠ ಪದವಿ ಪಡೆಯೋರಿ. ಇಲ್ಲಿ ಯಾವುದೇ ಸಾಧು ಸಂತ ಇತ್ಯಾದಿ ಅಲ್ಲ. ನೀವು ಇಲ್ಲಿ ಗದ್ದಿ ಸಿಂಹಾಸನ ಪೀಠ ಮೇಲೆ ಕುತ್ಕೊಳ್ಳೋದು, ಇಲ್ಲಿ ಅಂತೂ ಶಿವಬಾಬಾವರ ಬ್ರಹ್ಮನ ಶರೀರ ಇದು ಗದ್ದಿಗೆ ಆಗಿದೆ. ಈ ತರ ಅಲ್ಲ. ಅವರು ಹೋಗ್ತಾರಂದ್ರೆ ಬೇರೆ ಗದ್ದಿಗೆ ಬ್ರಹ್ಮ ಬಾಬಾ ಶರೀರ ಬಿಟ್ರು ಅಂದ್ರೆ ಶಿವಬಾಬಾ ಇನ್ನೊಬ್ಬರ ಶರೀರದಲ್ಲಿ ಪ್ರವೇಶ ಮಾಡ್ತಾರೆ ಅಂತಲ್ಲ. ತಂದೆ ಅಂತೂ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಬ್ರಹ್ಮನ ಸೂಕ್ಷ್ಮ ಶರೀರದಲ್ಲಿ ಬಂದು ಗುಲ್ಜಾರ್ ದಾದಿಯಲ್ಲಿ ಬಂದಿದ್ರು ಬಾಬಾ. ನೇರ ಮತ್ತೆ ಬ್ರಹ್ಮನ್ ಬಿಟ್ಟು ಯಾರ ಶರೀರದಲ್ಲೂ ಪ್ರವೇಶ ಮಾಡಲ್ಲ. ಎಷ್ಟೋ ಮಕ್ಕಳು ವ್ಯರ್ಥ ವಿಚಾರಗಳಲ್ಲಿ ತಮ್ಮ ಸಮಯ ವ್ಯರ್ಥ ಮಾಡ್ತಾರೆ. ತಿಳ್ಕೊಂತಾರೆ, ಬಹಳ ಧನ ಒಟ್ಟು ಮಾಡಿದ್ರೆ ಮಕ್ಕಳು ಮೊಮ್ಮಕ್ಕಳು ತಿಂತಾರೆ, ನಂತರದಲ್ಲಿ ಉಪಯೋಗಕ್ಕೆ ಬರ್ತದೆ ಅಂತೇಳಿ ವಿಚಾರ ಮಾಡ್ತಾರೆ. ಬ್ಯಾಂಕ್ ಲಾಕರ್ ಅಲ್ಲಿ ಜಮಾ ಮಾಡ್ಬೇಕು, ಮಕ್ಕಳು ಮೊಮ್ಮಕ್ಕಳಿಗೆ ಇಡಬೇಕು ಅಂತ ವಿಚಾರ ಮಾಡ್ತಾರೆ. ಆದ್ರೆ ಯಾರ್ದು ಗೌರ್ಮೆಂಟ್ ಬಿಡೋದಿಲ್ಲ. ಅಂತಿಮ ಮಹಾಯುದ್ಧ ಆಯ್ತು ಅಂದ್ರೆ ಗೌರ್ಮೆಂಟ್ ಎಲ್ಲರ ಬ್ಯಾಂಕ್ ಖಾತೆಯಲ್ಲಿರೋ ಹಣ ತಗೊಂಡ್ಬಿಡ್ತದೆ, ಸರ್ಕಾರಕ್ಕೆ ಆಟೋಮೆಟಿಕ್ ಹೋಗ್ಬಿಡ್ತದೆ. ಅದಕ್ಕೆ ಗೌರ್ಮೆಂಟ್ ಯಾರ್ದು ಬಿಡಲ್ಲ. ಅದಕ್ಕೆ ಜಾಸ್ತಿ ವಿಚಾರ ಮಾಡಬೇಡಿ, ತಮ್ಮ ಭವಿಷ್ಯದ್ದು ಸಂಪಾದನೆ ಮಾಡ್ಕೊಳ್ಳೋದ್ರಲ್ಲಿ ತೊಡಗ್ಬೇಕು ಪುರುಷಾರ್ಥದ್ದು. ಈಗ ಮಕ್ಕಳು ಪುರುಷಾರ್ಥ ಮಾಡ್ಬೇಕು. ಈ ತರ ಎಲ್ಲ ಡ್ರಾಮಾದಲ್ಲಿ ಇದ್ರೆ ಮಾಡ್ತೇವೆ, ಪುರುಷಾರ್ಥ ಇಲ್ಲದೆ ಆಹಾರ ಸಿಗಲ್ಲ. ಅದಕ್ಕೆ ಯಾರು ಅದೃಷ್ಟದಲ್ಲಿಲ್ಲ ಅಂದ್ರೆ ಅವ್ರಿಗೆ ಇಂತಿಂತ ವಿಚಾರಗಳು ಬರ್ತದೆ. ಅದೃಷ್ಟದಲ್ಲಿಲ್ಲ ಅಂದ್ರೆ ಮತ್ತೆ ಈಶ್ವರಿಯ ಭಾಗ್ಯ ಏನ್ ಪಡ್ಕೊಳಕ್ ಆಗ್ತದೆ? ಯಾರ ಅದೃಷ್ಟದಲ್ಲಿಲ್ಲ ಅಂದ್ರೆ ಅವರು ಉತ್ತಮ ರೀತಿ, ಅದೃಷ್ಟದಲ್ಲಿರೋರು ಉತ್ತಮ ರೀತಿ ಧಾರಣೆ ಮಾಡ್ಕೊಳ್ತಾರೆ ಮತ್ತು ಮಾಡಿಸ್ತಾರೆ. ತಂದೆ ನಿಮ್ಮ ಟೀಚರ್ ಆಗರೆ, ಗುರು ಆಗರೆ, ಅವರನ್ನೇ ನೆನಪು ಮಾಡ್ಬೇಕು. ಅತ್ಯಂತ ಪ್ರಿಯ ತಂದೆ, ಟೀಚರ್ ಮತ್ತು ಗುರುನೇ ಆಗಿದ್ದಾರೆ, ಅವರನ್ನ ನೆನಪು ಮಾಡ್ಬೇಕು. ಬಾಬಾ ಯುಕ್ತಿಗಳು ಬಹಳಷ್ಟು ಹೇಳ್ತಾರೆ. ನೀವು ಸಾಧು ಸಂತ ಇತ್ಯಾದಿಗಳಿಗೂ ನಿಮಂತ್ರಣವನ್ನ ಆಹ್ವಾನವನ್ನ ಕೊಡಬಹುದು ಅಂತಾರೆ ಬಾಬಾ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂತ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್, ಸುಪ್ರಭಾತ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ್, ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಮೊದಲನೇದು, ಪುರುಷಾರ್ಥ ಮಾಡಿ ತಮ್ಮ ಭವಿಷ್ಯ ಸಂಪಾದನೆಯಲ್ಲಿ ತೊಡಗಬೇಕು. ಡ್ರಾಮಾದಲ್ಲಿದ್ರೆ ಮಾಡುವುದು ಅಂತ ಹೇಳಿ ಪುರುಷಾರ್ಥಹೀನರು ಆಗಬಾರದು. ಎರಡನೇದು, ಇಡೀ ದಿನದಲ್ಲಿ ಏನೆಲ್ಲ ಪಾಪಗಳಾಗಿದೆ ಅಥವಾ ಯಾರಿಗಾದ್ರೂ ದುಃಖ ಕೊಟ್ಟಿದ್ದೇವೆ ಅಂದ್ರೆ ಅದನ್ನ ನೋಟ್ ಮಾಡಿ ಇಡಬೇಕು. ಸತ್ಯತೆಯಿಂದ ತಂದೆಗೆ ಹೇಳಬೇಕು. ಸತ್ಯ ಹೃದಯಿ ಆಗಿ ಒಬ್ಬ ತಂದೆಯ ನೆನಪಿನಿಂದ ಎಲ್ಲ ಲೆಕ್ಕಾಚಾರ ಚುಕ್ತಾ ಮಾಡ್ಕೋಬೇಕು. ವರದಾನ ಆಗಿದೆ ಕಿರೀಟ ಮತ್ತು ಸಿಂಹಾಸನ ಸದಾ ಸ್ಥಿರ ಇಟ್ಕೊಳ್ಳುವಂತ ನಿರಂತರ ಸ್ವತಃ ಯೋಗಿ ಆಗಿರಿ. ವರ್ತಮಾನ ಸಮಯ ತಂದೆ ಮೂಲಕ ಎಲ್ಲ ಮಕ್ಕಳಿಗೂ ಕಿರೀಟ ಸಿಂಹಾಸನ ಸಿಗ್ತದೆ. ಈಗ ಇಲ್ಲಿ ಕಿರೀಟ ಅಥವಾ ಸಿಂಹಾಸನ ಅನೇಕ ಜನ್ಮಗಳಿಗೋಸ್ಕರ ಕಿರೀಟ ಸಿಂಹಾಸನ ಪ್ರಾಪ್ತಿ ಮಾಡಿಸ್ತಾರೆ. ಸಂಗಮ್ ಯುಗದ ಭವಿಷ್ಯದ್ದು ಅನೇಕ ಜನ್ಮದ್ದು ಪ್ರಾಪ್ತಿಯಾಗ್ತದೆ. ಸಂಗಮ್ ಯುಗ ಕಿರೀಟ ಸಿಂಹಾಸನ ವಿಶ್ವ ಕಲ್ಯಾಣದ ಜವಾಬ್ದಾರಿಯ ಕಿರೀಟ ಸಂಗಮದ್ದು ಹಾಗೂ ಬಾಪ್ದಾದ ಹೃದಯ ಸಿಂಹಾಸನ ಸದಾ ನೀವು ಕಾಯಂ ಇಟ್ಕೊಳ್ಳಿ. ನಿರಂತರ ಸ್ವತಃ ಯೋಗಿಯಾಗಿವ್ರಿ. ಅವ್ರು ಯಾವ ಪ್ರಕಾರದ ಪರಿಶ್ರಮ ಮಾಡುವ ಮಾತೇ ಇರೋದಿಲ್ಲ. ಏಕೆಂದ್ರೆ ಒಂದಂತೂ ಸಂಬಂಧ ಸಮೀಪದ್ದು ಇದೆ, ಎರಡನೇದು ಪ್ರಾಪ್ತಿ ಅಕೂಟ ಅಪಾರ ಇದೆ. ಎಲ್ಲಿ ಪ್ರಾಪ್ತಿ ಇರ್ತದೆ ಅಲ್ಲಿ ಸ್ವತಃ ನೆನಪು ಇದ್ದೇ ಇರ್ತದೆ. ಲಾಭ ಬರುವಂತ ಮಾರ್ಗ ಅಥವಾ ಲಾಭ ಕೊಡೋರು ಯಾವಾಗ್ಲೂ ನೆನಪಿರ್ತಾರಲ್ವ, ಆ ರೀತಿ. ಶ್ಲೋಗನ ಪ್ಲೇನ್ ಬುದ್ಧಿಯಿಂದ ಪ್ಲಾನ್ ಅನ್ನು ಪ್ರಾಕ್ಟಿಕಲ್ ತರ್ತಾ ಹೋದ್ರೆ ಸಫಲತೆ ಅದರಲ್ಲಿ ಸಮಾವೇಶ ಆಗಿದೆ. ಪ್ಲೇನ್ ಅಂದ್ರೆ ಸ್ವಚ್ಛ ಬುದ್ಧಿ, ಅದರಿಂದ ಪ್ಲಾನ್ ಪ್ರಾಕ್ಟಿಕಲಲ್ಲಿ, ಯೋಜನೆ ಪ್ರಾಕ್ಟಿಕಲಲ್ಲಿ ತಂದ್ರೆ ಅದರಲ್ಲೇ ಸಫಲತೆ ಅಡಗಿದೆ. ಅವ್ಯಕ್ತ ಸೂಚನೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ಪರ್ಸನಾಲಿಟಿ ಧಾರಣೆ ಮಾಡಿಕೊಳ್ಳಿ. ದುಃಖ ಅಶಾಂತಿಯ ಉತ್ಪತ್ತಿ ಅಪವಿತ್ರತೆಯಿಂದ ಆಗೋದು. ಎಲ್ಲಿ ಅಪವಿತ್ರತೆ ಇಲ್ಲ ಅಲ್ಲಿ ದುಃಖ ಅಶಾಂತಿ ಎಲ್ಲಿಂದ ಬರಬೇಕು? ಈಗ ಎಲ್ಲರೂ ಪತೀತ ಪಾವನ ತಂದೆ ಮಕ್ಕಳು, ಮಾಸ್ಟರ್ ಪತೀತ ಪಾವನ ಆಗಿ ಮತ್ತೆ ಏನು ಅನೇಕ ಪತೀತದಿಂದ ಪಾವನ ಮಾಡುವಂಥವ್ರು ಆಗಿರಿ. ಆವಾಗ ಸ್ವಯಂ ಅಂತೂ ಪಾವನ ಇದ್ದೇ ಇರ್ತೀರಿ. ಈ ರೀತಿ ಅನೇಕರನ್ನ ನೀವು ಪತಿತರಿಂದ ಪಾವನ ಮಾಡೋದ್ರಿಂದ ಸ್ವಯಂ ಪಾವನಾಗಿದ್ದೇ ಇರ್ತೀರಿ. ಈ ತರ ಪಾವನ ಪವಿತ್ರ ಆತ್ಮಗಳ ಬಳಿ ಸುಖ ಮತ್ತು ಶಾಂತಿ ಸ್ವತಃ ಇದ್ದೇ ಇರ್ತದೆ. ಅತ್ಯಂತ ದೊಡ್ಡಾತಿ ದೊಡ್ಡ ಮಹಾನತೆ ಪಾವನ ಆಗೋದು. ಇವತ್ತು ಈ ಮಹಾನತೆ ಎದುರಲ್ಲಿ ಎಲ್ಲರೂ ತಲೆ ಬಾಗ್ತಾರೆ ಪವಿತ್ರತೆಗೆ. ಒಳ್ಳೆಯದು. ಓಂ ಶಾಂತಿ.